ನಮಸ್ಕಾರ ವೀಕ್ಷಕರೇ, Information Adda ಚಾನಲ್ಗೆ ಸ್ವಾಗತ. ಇಂದಿನಿಂದ ನೂರು ದಿನಗಳವರೆಗೆ ನಾವು ನಿಮಗೆ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಪ್ರವಾಸಿ ತಾಣಗಳ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇವೆ. ಈ ವಿಡಿಯೋದಲ್ಲಿ ನಾವು ನಿಮಗೆ ಪ್ರವಾಸಿ ತಾಣಗಳಿಗೆ ಪ್ರಸಿದ್ಧವಾದ ಬಾಗಲಕೋಟೆಯ ಜಿಲ್ಲೆಯ ಬಗ್ಗೆ ಇಂದು ತಿಳಿಸಿಕೊಡುತ್ತೇವೆ. ಮೊದಲನೆಯದಾಗಿ ನಿಮಗೆ ನಾನು ಬಾದಾಮಿ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ಬಾದಾಮಿ ಎನ್ನುವುದು ಹೊಸ ಹೆಸರು, ಆದರೆ ಹಿಂದೆ ಇದನ್ನು ವಾತಾಪಿ ಎಂದು ಕರೆಯಲಾಗುತ್ತಿತ್ತು. ಇದು ಆರಂಭದಲ್ಲಿ ಚಾಲುಕ್ಯ ರಾಜವಂಶದ ರಾಜಧಾನಿಯಾಗಿತ್ತು. ವಿಶೇಷವಾಗಿ ಬಾದಾಮಿ ಚಾಲುಕ್ಯ ವಾಸ್ತುಶಿಲ್ಪ ಕುರುವಾಗಿದೆ. ಚಾಲುಕ್ಯರು ಆರರಿಂದ ಎಂಟನೇ ಶತಮಾನದವರೆಗೆ ಕರ್ನಾಟಕದ ಬಹುಭಾಗವನ್ನು ಆಳಿದರು. ಬಾದಾಮಿಯಲ್ಲಿ ಕೆಲವು ಗುಹೆಗಳು ಇವೆ, ಅದರ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ಬಾದಾಮಿ ಗುಹೆ ದೇವಾಲಯಗಳನ್ನು ಬೆಟ್ಟದ ಬಂಡೆಯ ಮೇಲೆ ಮೃದುವಾದ ಬಾದಾಮಿ ಮರಳುಗಳಿಂದ ಕೆತ್ತಲಾಗಿದೆ. ಪ್ರತಿಯೊಂದು ನಾಲ್ಕು ಗುಹೆಗಳ ಯೋಜನೆಯು ಒಂದರಿಂದ ನಾಲ್ಕು ವರಾಂಡ ಮುಖಮಂಟಪ ಹೊಂದಿರುವ ಪ್ರವೇಶದ್ವಾರವನ್ನು ಒಳಗೊಂಡಿದೆ. ಇದು ಕಲ್ಲಿನ ಸ್ತಂಭಗಳು ಮತ್ತು ಆವರಣಗಳಿಂದ ಬೆಂಬಲಿತವಾಗಿದೆ. ಈ ಗುಹೆಗಳ ವಿಶಿಷ್ಟ ಲಕ್ಷಣವಾಗಿದೆ. ಇದು ಸ್ತಂಭಾಕಾರದ ಮಂಟಪ ಅಥವಾ ಮುಖ್ಯ ಸಭಾಂಗಣಕ್ಕೆ ಕಾರಣವಾಗುತ್ತದೆ. ಸಹ ಮಹಾಮಂಟಪ ಮತ್ತು ನಂತರ ಗುಹೆಯೊಳಗೆ ಆಳವಾಗಿ ಕತ್ತರಿಸಿದ ಸಣ್ಣ ಚದರ ದೇಗುಲಕ್ಕೆ ಗರ್ಭಗುಡಿ, ಗರ್ಭ ಗೃಹ. ಇಪ್ಪತ್ತೊಂದು ಗುಹೆ ದೇವಾಲಯಗಳು ಪಟ್ಟಣ ಮತ್ತು ಸರೋವರದ ಮೇಲಿರುವ ಮಧ್ಯಂತರ ಟೆರೇಸ್ಗಳೊಂದಿಗೆ ಮೆಟ್ಟಿಲುಗಳ ಹಾದಿಯಿಂದ ಜೋಡಿಸಲ್ಪಟ್ಟಿವೆ. ವಾಸ್ತುಶಿಲ್ಪವು ನಗರ ಮತ್ತು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾದ ರಚನೆಗಳನ್ನು ಒಳಗೊಂಡಿದೆ. ಇದು ಆರಂಭಿಕ ಚಾಲುಕ್ಯರು ಅಳವಡಿಸಿಕೊಂಡ ಮೊದಲ ಮತ್ತು ಅತ್ಯಂತ ನಿರಂತರವಾದ ವಾಸ್ತುಶಿಲ್ಪದ ಭಾಷಾ ವೈಶಿಷ್ಟ್ಯವಾಗಿದೆ. ಇವಾಗ ನಾನು ಆ ನಾಲ್ಕು ಗುಹೆಗಳ ಬಗ್ಗೆ ತಿಳಿಸುತ್ತೇನೆ. ಮೊದಲನೆಯದಾಗಿ ಇದರಲ್ಲಿ ನಾನಾ ರೀತಿಯ ಕೆತ್ತನೆಗಳು ಇವೆ. ಅದರಲ್ಲಿ ನಾನು ಇವಾಗ ನಟರಾಜನ ಕೆತ್ತನೆಯ ಬಗ್ಗೆ ತಿಳಿಸುತ್ತೇನೆ. ಈ ಗುಹೆಯು ಪ್ರವೇಶದ ಬಲಭಾಗದಲ್ಲಿರುವ ಬಂಡೆಯ ಮುಖದ ಮೇಲೆ ತಾಂಡವ ನೃತ್ಯ ಶಿವನನ್ನು ನಟರಾಜನಂತೆ ಚಿತ್ರಿಸುತ್ತದೆ ಮತ್ತು ಗಂಧರ್ವೇದದ ಭಾಗವಾಗಿದೆ. ಐದು ಅಡಿ ಒಂದು ಪಾಯಿಂಟ್ ಮೀಟರ್ ಎತ್ತರದ ಚಿತ್ರವು ಹದಿನೆಂಟು ತೋಳುಗಳನ್ನು ಹೊಂದಿದೆ. ಎಡಭಾಗದಲ್ಲಿ ಒಂಬತ್ತು ಮತ್ತು ಬಲಭಾಗದಲ್ಲಿ ಒಂಬತ್ತು.
ಮಹಿಷಾಸುರ ಮರ್ದಿನಿ ಕೆತ್ತನೆ. ನಟರಾಜ ಕೆತ್ತನೆಯ ಬಲಭಾಗದಲ್ಲಿ ಚತುರ್ಭುಜದೊಂದಿಗೆ ಮಹಿಷಾಸುರ ಮರ್ದಿನಿ ಕೆತ್ತನೆ ಇದೆ. ಚತುರ್ ಎಂದರೆ ನಾಲ್ಕು, ಭುಜ ಎಂದರೆ ಕೈಗಳು. ಈ ಶಿಲ್ಪವು ರಾಕ್ಷಸ ಮಹಿಷಾಸುರನನ್ನು ದುರ್ಗದಿಂದ ಕೊಂದದ್ದನ್ನು ಚಿತ್ರಿಸುತ್ತದೆ. ಮಹಿಷಾಸುರನು ಮಹಿಷಿಯ ಮಗ ಮತ್ತು ಬ್ರಹ್ಮ ಋಷಿ ಕಶ್ಯಪನ ಮೊಮ್ಮಗ. ಹರಿಹರ ಕೆತ್ತನೆ. ವರಾಂಡದ ಒಳಗೆ ಗುಹೆಯು ಹರಿಹರನ ಕೆತ್ತಿದ ಶಿಲ್ಪವನ್ನು ಪ್ರಸ್ತುತಪಡಿಸುತ್ತದೆ. ಏಳು ಪಾಯಿಂಟ್ ಎಪ್ಪತ್ತೈದು ಅಡಿ ಎರಡು ಪಾಯಿಂಟ್ ಮೂವತ್ತಾರು ಮೀಟರ್ ಎತ್ತರದ ಶಿಲ್ಪವು ಅರ್ಧ ಶಿವ ಮತ್ತು ಅರ್ಧ ವಿಷ್ಣುವಿನ ಬೆಸುಗೆಯ ಚಿತ್ರವಾಗಿದೆ. ಅವನ ಪಕ್ಕದಲ್ಲಿ ಪಾರ್ವತಿ ಮತ್ತು ಲಕ್ಷ್ಮಿ ದೇವತೆಗಳಿದ್ದಾರೆ. ಅರ್ಧನಾರೀಶ್ವರ ಕೆತ್ತನೆ. ಬಲಕ್ಕೆ ಗೋಡೆಯ ಕೋಣೆಯಲ್ಲಿ ಅರ್ಧನಾರೀಶ್ವರನ ಉಬ್ಬು ಶಿಲ್ಪವಿದೆ. ಇದು ಶಿವ ಮತ್ತು ಅವನ ಪತ್ನಿ ಪಾರ್ವತಿಯ ಬೆಸೆದ ಚಿತ್ರವಾಗಿದೆ. ಚಿತ್ರದ ಅರ್ಧ ಭಾಗದಲ್ಲಿ ಶಿವನ ಮುಕುಟ, ತಲೆ ಮೇಲೆ ಚಂದ್ರನಿದ್ದಾನೆ. ಅವನ ಕೈಯಲ್ಲಿ ಹಾವುಗಳು, ಕಿವಿಯೋಲೆಗಳು ಮತ್ತು ಪಾರ್ವತಿಯನ್ನು ಪ್ರತಿನಿಧಿಸುವ ಅರ್ಧದ ಪಕ್ಕದಲ್ಲಿ ಆಭರಣಗಳ ತಟ್ಟೆಯನ್ನು ಹೊತ್ತ ಪರಿಚಾರಕನಿದ್ದಾನೆ. ಶಿವನನ್ನು ಪ್ರತಿನಿಧಿಸುವ ಅರ್ಧನಾರೀಶ್ವರ ಅರ್ಧದ ಪಕ್ಕದಲ್ಲಿ ನಂದಿ ಬುಲ್ ಮತ್ತು ಅಸ್ಥಿಪಂಜರದ ಭೃಂಗಿ, ಶಿವನ ಭಕ್ತ ಭೃಂಗಿ ಸಾಧು ಕೆತ್ತನೆಗಳು ತಲೆಬುರುಡೆಗಳು, ಪಕ್ಕೆಲುಬುಗಳು, ಕೈ ಮತ್ತು ಕಾಲುಗಳ ಮೂಳೆಗಳನ್ನು ಒಳಗೊಂಡಿರುವ ಇಡೀ ದೇಹಕ್ಕೆ ಅಂಗರಚನಾಶಾಸ್ತ್ರದ ಮುಂಚಿತ ಜ್ಞಾನವನ್ನು ತೋರಿಸುತ್ತದೆ.